ಕೃಷಿ ಜಮೀನುಗಳನ್ನು ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿರುವ ಹೆಸರೂರು ಗ್ರಾಮ ಪಂಚಾಯಿತಿ ಮೇಲೆ ಕಾನೂನು ತನಿಖೆ ಮಾಡಬೇಕು, ಕಪ್ಪತಗುಡ್ಡದಲ್ಲಿನ ಸಸ್ಯ ಉಳುವಿಗೆ ಸಸ್ಯಧಾಮ ಮಾಡಬೇಕು ಎಂದು ರೈತ ಮುಖಂಡರು ಆಗ್ರಹಿಸಿದರು.
ಇಲ್ಲ, ಇದ್ರ ನಮ್ಮ ಕಪ್ಪದ ಗುಡ್ಡದಾಗ ಈಗ ಗುಡ್ಡ ಈಗ ನಿಮ್ಮ ಎದುರಿಗೆ ಈಗ ಸುಡುತ್ತೆ, ವರ್ಷ ಸುಡುತ್ತೆ. ಸಣ್ಣ ಸಣ್ಣ ಏನದಾವ ಅಂತಪ್ಪ ಅಂದ್ರೆ ವನಸ್ಪತಿ ಔಷಧ ಸುಟ್ಟು ನಾಶ ಆಕೈತಿ.
ಗದಗ ಜಿಲ್ಲೆಯ ಮುಂಡರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಸವರಾಜ ನವಲಗುಂದ, ಬೇಡಿಕೆ ಪುರಸ್ಕರಿಸದೇ ಹೋದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಮತ್ತು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕ ಇವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ಮಾಡುವುದಾಗಿ ಎಚ್ಚರಿಸಿದರು.
ಯಾಕಪ್ಪ ಇದನ್ನು ತನಿಖೆಗೆ ಆಗ್ರಹಿಸ್ತಾ ಇದ್ದೇವೆ ಅಂತಂತಂತಂದ್ರೆ, ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಮುಂಡರಗಿ ತಾಲೂಕಾ ಘಟಕ ಹಾಗೂ ಗದಗ ಜಿಲ್ಲಾ ಘಟಕ ಹಾಗೂ Bahujan Samaja Party, All India Bahujan Samaja Party Gadag ಜಿಲ್ಲಾ ಘಟಕ ಆಶ್ರಯದಲ್ಲಿ ಇವತ್ತ ಇದನ್ನ ಕಾನೂನಾತ್ಮಕವಾಗಿ ಇದನ್ನ ಸಂಪೂರ್ಣ ತನಿಖೆಗೆ ಆಗ್ರಹಿಸ್ತಾ ಇದ್ದೇವೆ. ಆಗ್ರಹಿಸಿ ನಾವು ಏನೈತೆ ಅಂತಂತಂದ್ರೆ, ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗದಗ ಜಿಲ್ಲಾ ಡಿ ಸಿ ಕಾರ್ಯಾಲಯದ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಇನ್ನು ಶಂಕರಗೌಡ ಜಾಹಿನಗೌಡ ಮಾತನಾಡಿ, ಕಪ್ಪತಗುಡ್ಡಕ್ಕೆ ಬೆಂಕಿ ಬೀಳುತ್ತಿದ್ದು ಎಷ್ಟೇ ಮನವಿ ಸಲ್ಲಿಸಿದರೂ ಬೆಂಕಿ ಬಿದ್ದ ತಕ್ಷಣ ನಂದಿಸುವ ಕೆಲಸ ಆಗುತ್ತಿಲ್ಲ. ಗುಡ್ಡಕ್ಕೆ ನೀರಿನ ಸೌಕರ್ಯ ಒದಗಿಸಬೇಕು. ಕಾಡು ಪ್ರಾಣಿಗಳು ರೈತರ ಜಮೀನಿಗೆ ನುಗ್ಗಿ ಬೆಳೆ ನಷ್ಟ ಮಾಡುತ್ತಿದ್ದು ತಕ್ಷಣ ಪರಿಹಾರ ನೀಡುವ ಕೆಲಸ ಆಗಬೇಕು ಎಂದರು.
ಗುಡ್ಡಕ್ಕೆ ಬೆಂಕಿ ಬೀಳಲಾರ್ದಂಥ ವ್ಯವಸ್ಥೆ ಮಾಡಿರಿ. ಆನಂತರ ಅಲ್ಲಿ ಹೆಚ್ಚುವರಿ ಸಿಬ್ಬಂದಿಗಳನ್ನು ಕೊಡಿರಿ. ಅಲ್ಲಿ ಗುಡ್ಡದಲ್ಲಿ ನೀರಿನ ವ್ಯವಸ್ಥೆ ಮಾಡಿರಿ ಪ್ರಾಣಿ ಪಕ್ಷಿಗಳಿಗೆ. ಆನಂತರ ಗುಡ್ಡ ಅರಣ್ಯ ಸಂರಕ್ಷಿತ ಪ್ರದೇಶವೆಂದು ಘೋಷಣೆ ಮಾಡಿರಿ. ಆನಂತರ ಅಲ್ಲಿ ಇರುವಂಥ ಸುತ್ತಮುತ್ತಲು ಗ್ರಾಮಸ್ಥರಿಗೆ ಏನಪ್ಪ ಪ್ರಾಣಿಗಳನ್ನು ಹಾವಳಿ ಏನಾಗುತ್ತೆ ಅದನ್ನು ತಡೆಗಟ್ಟಿರಿ ಅಂತೇಳಿ ನಾವು ಎಷ್ಟೋ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಮನವಿ ಸಲ್ಲಿಸಿದ್ವಿ.
ಈ ಸಂದರ್ಭದಲ್ಲಿ ಶಿವಯೋಗಯ್ಯ ಸಸಿಮಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.